ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕನ್ನಡ ಸೀರಿಯಲ್ಸ್ ಅಡ್ಡಾಗೆ ಸ್ವಾಗತ ಸುಸ್ವಾಗತ. ಅಂದಾಗೆ ನೀನಾದೇನಾ ಸೀರಿಯಲ್ನ ಇವತ್ತಿನ ಸಂಚಿಕೆ ಅಂದರೆ ಶುಕ್ರವಾರದ ಸಂಚಿಕೆನಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮೊದಲಿಗೆ ವಿಕ್ರಮು ಉಫ್ ಉಫ್ ಅಂತ ಹೇಳಿ ಊದ ಅಂತ ಹೇಳ್ಬಿಟ್ಟು ವೇದಾಗೆ ಹೇಳ್ತಾನೆ. ಆಗ ನಾನಾ ಉಫ್ ಉಫ್ ಅಂತ ಮಾಡಲ್ಲ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಗಾಯ ಮಾಡಿದ ಯಾರ ಅಂತಂದಾಗ ಇವರೇ ಅಂತ ಹೇಳ್ಬಿಟ್ಟು ಮುನ್ನ ಹೇಳ್ತಾನೆ. ಆಗ ವೇದ ಉಫ್ ಉಫ್ ಅಂತ ಹೇಳ್ಬಿಟ್ಟು ಊದ್ಲಿಕ್ಕೆ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾಳೆ. ಅದನ್ನು ವಿಕ್ರಮ್ ಎಂಜಾಯ್ ಮಾಡ್ತಾ ಇರ್ತಾನೆ. ಆಗ ವೇದ ಉಫ್ ಉಫ್ ಅಂತ ಮಾಡಿ ಸಾಕಾಗಿ ಕೊನೆಗೆ, ಏ ನೀನು ಈ ಜನ್ಮದಲ್ಲಿ ಸಾಕು ಅಂತ ಹೇಳಲ್ಲ, ನನಗೆ ಸಾಕಾಯಿತು ಅಂತ ಹೇಳ್ತಾಳೆ. ಆಗ ಸರಿ ಆಯಿತು, thanks ಆಯಿತಾ ಅಂತ ಹೇಳ್ಬಿಟ್ಟು ವಿಕ್ರಮ್ ಹೇಳ್ತಾನೆ. ಆಗ thanks ಏನಕ್ಕೆ, ನಾನೇ ಸಾರಿ ಕೇಳಬೇಕು, ನಾನೇ ಅಲ್ವಾ ಗಾಯ ಮಾಡಿದ್ದು ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಟ್ರೀಟ್ಮೆಂಟ್ ಆಯ್ತಲ್ಲ ಅದಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ಬಾಲ ಇದು ಟ್ರೀಟ್ಮೆಂಟ್ ಕೊಟ್ಟಾಗಿರಲಿಲ್ಲ, ಟ್ರೀಟ್ ಕೊಟ್ಟಾಗಿತ್ತು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆಗ ವಿಕ್ರಮ್ ಬಾಲನ ನೀನು ನಾಲ್ಕಡಿ ದೂರ ನಿಲ್ಲ ಅಂತ ಹೇಳ್ತಾನೆ. ನೆಕ್ಸ್ಟು ವಿಕ್ರಮ್ ವೇದ ಕಡೆ ತಿರುಗಿ ನೀನು ಕೊಟ್ಟಿರೋ ಲೆಟರ್ ಓದ್ದೆ ಮಾರಾಯ್ತಿ ಅಂತ ಹೇಳ್ತಾನೆ. ಆಗ ವೇದ ಏನು ಅನ್ನಿಸ್ತು ಅಂತ ಹೇಳ್ತಾಳೆ. ಆಗ ವಿಕ್ರಮ್ ನಿನ್ನ ಹ್ಯಾಂಡ್ ರೈಟಿಂಗ್ ಉಂಟಲ್ಲ ಸೂಪರ್ ಉಂಟು ಮಾರೆ, ಎರಡು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇತ್ತು ಆದರೂ ನಾನು ಅಡ್ಜಸ್ಟ್ ಮಾಡಿಕೊಂಡೆ ಅಂತ ಹೇಳ್ತಾನೆ. ಆಗ ವೇದ ಅದೆಲ್ಲ ಭಾವನೆಗಳು ಹೇಗಿತ್ತು ಅಂತ ಹೇಳಿ ಕೇಳ್ತಾಳೆ. ವಿಕ್ರಮ್ ಓ ಫೀಲಿಂಗ್ಸಾ, ಎಂಥ ಫೀಲಿಂಗ್ಸ್ ಮಾರೆ, ಅಷ್ಟೆಲ್ಲ ಫೀಲ್ ಆಗೋ ಸೀನ್ ಏನಿಲ್ಲ, ಹಾಗೆ ಫ್ರೆಂಡ್ ರಿಕ್ವೆಸ್ಟ್ ಅಂತ ಕಳಿಸಿದ್ದಲ್ಲ ಅದನ್ನು ನಾನು ಅಕ್ಸೆಪ್ಟ್ ಮಾಡಿದ್ದೀನಿ ಅಂತ ಹೇಳ್ತಾನೆ. ಹಾಗೆ ಹ್ಯಾಂಡ್ ಶೇಕ್ ಮಾಡೋಕ್ಕೆ ಅಂದ್ಬಿಟ್ಟು ಹ್ಯಾಂಡ್ ಕೊಡ್ತಾನೆ. ಇಬ್ಬರು ಕೂಡ ಹ್ಯಾಂಡ್ ಶೇಕ್ ಮಾಡ್ತಾ ಇರ್ತಾರೆ. ನೆಕ್ಸ್ಟ್ ಬಾಲ ಮತ್ತು ಮುನ್ನ ಲಲಲ್ಲ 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 ಲಾಲ ಅಂತ ಹೇಳೋಕ್ಕೆ ಶುರು ಮಾಡಿದಾಗ ವೇದ ವಿಕ್ರಮ್ ಕೈಯಿಂದ ಕೈ ಬಿಡಿಸ್ಕೊತಾಳೆ. ಹಾಗೆ ಅವರು ಹೀಗೇನಾ ಅಂತ. ಆಗ ವಿಕ್ರಮ್ ಅವರಿಬ್ಬರಿಗೆ ಹೋಯ್ ಅಂತ ಹೇಳಿಬಿಟ್ಟು ಬೇತಾಳ ಸ್ವಲ್ಪ ಸೆಕೆ ಆಗ್ತಾ ಉಂಟು, ಫ್ಯಾನ್ ಹಾಕ್ತೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಮುನ್ನ ಬೆಳಗ್ಗೆ ಚಳಿ ಅಂತಿದ್ದಲ್ಲ ಅಂತ ಹೇಳ್ತಾನೆ. ಆಗ ಬಾಲ ಅದು ಬೆಳಗ್ಗೆ ಕಣೋ, ಈಗ ಮಧ್ಯಾಹ್ನ ಅಂತ ಹೇಳ್ತಾನೆ. ನೆಕ್ಸ್ಟ್ ವೇದ ಫ್ಯಾನ್ ಆನ್ ಮಾಡ್ತಾಳೆ. ನೆಕ್ಸ್ಟ್ ಫ್ಯಾನ್ ಆನ್ ಮಾಡಿ ಏನೋ ಬರೀತಾ ಇರ್ತಾಳೆ. ಆಗ ಫ್ಯಾನ್ ಗಾಳಿಗೆ ಅವಳ ಮುಂಗುರುಳು ಹಾರ್ತಾ ಇರುತ್ತೆ. ಆಗ ವಿಕ್ರಮು ಅದನ್ನೇ ನೋಡ್ತಾ ಕೂತ್ಕೊಂಡಿರ್ತಾನೆ ತುಂಬ ಹೊತ್ತು. ನೆಕ್ಸ್ಟ್ ಸೀನ್ನಲ್ಲಿ ಉಮಾ ದೇವಕಿಗೆ ಎಣ್ಣೆ ಹಚ್ಚುತ್ತಾ ಇರ್ತಾಳೆ. ಆಗ ದೇವಕಿ, ಉಮಾ ನಿನ್ನ ಕೈಯಲ್ಲಿ ಒಂಥರ ಮ್ಯಾಜಿಕ್ ಉಂಟು ನೋಡು, ಸ್ವಲ್ಪ ಇನ್ನೂ ಸ್ವಲ್ಪ ಜೋರು ಅಲ್ಲಿ ಹಾಂ ಅಂತಾಳೆ. ಅಷ್ಟರಲ್ಲಿ ವೇದ ಅಪ್ಪ ಉಮಾ ಒಂದು ಗ್ಲಾಸ್ ನೀರು ಕೊಡು ಅಂತ ಹೇಳ್ಬಿಟ್ಟು ಮನೆಗೆ ಬಂದು ಚೇರ್ ಮೇಲೆ ಕೂತ್ಕೊತಾರೆ. ಆಗ ಬಂದೆ ಅಂತ ಹೇಳಿದಾಗ ದೇವಕಿ ಎಂತ ನನ್ನ ಅರ್ಧದಲ್ಲೇ ಹುಚ್ಚಿ ಥರ ಬಿಟ್ಟು ಹೋಗ್ತಾ ಇದೆಯಾ ಅಂತ ಹೇಳ್ತಾಳೆ. ಆಗ ಉಮಾ ಇರು ನೀರು ಕೊಟ್ಟು ಬರ್ತೇನೆ ಅಂತ ಹೇಳ್ತಾಳೆ. ಆಗ ಹ್ಞೂ ಸರಿ ಕೊಡು, ನೀರು ಕೇಳಿದಾಗ ಕೊಡಲಿಲ್ಲ ಅಂದರೆ ಇನ್ನೊಂದು ಜನ್ಮದಲ್ಲಿ ಮರಕುಟಿಕ ಆಗಿ ಹುಡ್ತಾರಂತೆ, ನಾನಂತೂ ಇನ್ನೊಂದು ಜನ್ಮದಲ್ಲೂ ಸಹ ಬಡ್ಡಿ ದೇವಕಿಯಾಗೆ ಹುಟ್ಟಬೇಕು ಅಂತ ಹೇಳ್ತಾಳೆ. ನೆಕ್ಸ್ಟ್ ಉಮಾ ನೀರು ತಂದು ಕೊಡ್ತಾಳೆ. ಹಾಗೆ ಓದ್ ಕೆಲಸ ಎಂತ ಆಯಿತು ಅಂತ ಹೇಳ್ಬಿಟ್ಟು ವೇದ ತಂದೆನ ಕೇಳ್ತಾಳೆ. ಆಗ ವೇದ ತಂದೆ ಇನ್ಸ್ಪೆಕ್ಟ್ರು ದೇವರಂಥ ಮನುಷ್ಯ, ಎಂಥ ವಿನಯ, ಕಾಫಿ ಬೇಕಾ ಟೀ ಬೇಕಾ ಅಂತ ಕೇಳಿದ್ರು. ನಮ್ಮ ವೇದನಂತೂ 10 ಸಾರಿ ನೆನಪು ಮಾಡಿಕೊಂಡ್ರು, ಇಂಥ ಪೊಲೀಸ್ ಆಫೀಸು ನಮ್ಮ ಏರಿಯಾಗೆ ಬಂದಿರೋದಂತೂ ನಮ್ಮ ಭಾಗ್ಯ ಅಂತ ಹೇಳ್ತಾರೆ. ಆಗ ಉಮಾ ಅಂದಾಗೆ ಕಂಪ್ಲೇಂಟ್ ವಿಷಯ ಏನಾಯಿತು ಅಂತ ಅಂದಾಗ ಅದಾ ಅವನು ಬಂದಿದ್ದಾಗ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ನಲ್ಲ, ಅದನ್ನು ಸಾಹೇಬರಿಗೆ ಕೊಟ್ಟಿದ್ದೀನಿ. ಆಗ ಇನ್ಸ್ಪೆಕ್ಟ್ರು ಅವನು ಎಲ್ಲೇ ಅಡಗಿರಲಿ ತಂದು ನಿಮ್ಮ ಮುಂದೆ ನಿಲ್ಲಿಸ್ತೇನೆ ಅಂತ ಹೇಳಿದ್ದಾರೆ ಅಂತ ಅಂದಾಗ ದೇವಕಿಗೆ ಗಾಬರಿ ಆಗುತ್ತೆ. ಹಾಗೆ ಓಹೋ, ಇವರು ಹೋಗಿದ್ದು ಹುಡುಕ್ಲಿಕ್ಕ, ಇವರು ಹುಡುಕಿ ಅವ್ರು ಸಿಕ್ಕಿದ್ರೆ ನನ್ನ ಬಿಡ್ಲಿಕ್ಕುಂಟ, ಅವರಿಗೆ ಹುಷಾರಾಗಿರೋದಕ್ಕೆ ಹೇಳಿ ಇವರ ಕಣ್ಣಿಗೆ ಮಣ್ಣೆರಚಬೇಕು, ಇಲ್ಲ ಅಂತಂತಂದರೆ ಅವ್ರ ಜೊತೆ ಸೇರಿ ನನ್ನ ಮಣ್ಣಲ್ಲಿ ಮುಚ್ಚಿಬಿಡ್ತಾರೆ. ಹೇ ದೇವಕಿ, ನಿನ್ನ ಗ್ರಹಚಾರ ಸರಿ ಕಾಣ್ತಿಲ್ಲ, ಸ್ವಾಮಿ ದೇವ ಹೇಗಾದರೂ ಮಾಡಿ ನನ್ನ ಕಾಪಾಡಪ್ಪ ಅಂತ ಹೇಳ್ಬಿಟ್ಟು ಮನಸ್ಸಲ್ಲೇ ಮಾತಾಡ್ಕೊತಾ ಇರ್ತಾಳೆ. ನೆಕ್ಸ್ಟ್ ವಿಕ್ರಮ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ತಾನೆ. ಆಗ ಏನು ಅಂತ ಹೇಳ್ಬಿಟ್ಟು ವೇದ ಕೇಳಿದಾಗ ಆ ಕೂದಲು ಗಾಳಿಗೆ ಹಾರ್ತಿತ್ತಲ್ಲ ಭಯಂಕರ ಅಂತ ಹೇಳ್ತಾನೆ. ಆಗ ವೇದ ನಾನೊಂದು ಕೇಳ ಅಂತ ಹೇಳಿದಾಗ ಕೇಳು ಅಂತ ಹೇಳಿ ವಿಕ್ರಮ್ ಹೇಳ್ತಾನೆ. ನೀನು ಯಾಕೆ ಯಾವಾಗಲೂ ಬ್ಲಾಕ್ ಡ್ರೆಸ್ ಹಾಕೋದು ಅಂತ ಹೇಳ್ಬಿಟ್ಟು ವೇದ ಕೇಳ್ತಾಳೆ. ಆಗ ವಿಕ್ರಮು ಟ್ರೇಡ್ ಮಾರ್ಕ್ ಇದು, ಊರಲ್ಲಿ ನಾನೊಬ್ಬ ಬ್ಲಾಕ್ ಮಾರ್ಕ್, ಸ್ಟೇಷನ್ನಲ್ಲಿ ಬ್ಲ್ಯಾಕ್ ಬೋರ್ಡ್ನಲ್ಲಿ ಇರೋನು, ಸೊ ವೈಟ್ ಸೂಟ್ ಆಗಲ್ಲ ಅಂತ ಸಮಾಜ ಹಾಗೆ ಸಮಾಜ ಸೇವಕರು ಸೇರಿ ಈ ಉಡುಗೊರೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಹಾಗೆ ಸರಿ ನಾನು ಹೊರಡ್ತೇನೆ ಅಂತ ಹೇಳ್ತಾನೆ. ಆಗ ವೇದ ಸರಿ ಬಾಯ್ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಅಲ್ಲ ಮಾರಾಯ್ತಿ, ಬಾಯ್ ಅಂತ ಕೂಡಲೇ ಬಾಯ್ ಅಂತ ಹೇಳೋದ, ಸ್ವಲ್ಪ ಹೊತ್ತು ಇರಿ ಮಾತಾಡ್ಕೊಂಡು ಹೋಗಿ ಅಂತ ಹೇಳ್ಬೋದಲ್ವಾ ಅಂತ ಹೇಳ್ತಾನೆ. ಆಗ ವೇದ ಸರಿ ಆಯಿತು ಇರಿ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ನಾನು ಹೇಳಿದ ಮೇಲೆ ನೀನು ಎಂತ ಹೇಳೋದು, ಸರಿ ಆಯಿತು ನಾನು ನಾಳೆ ಬರ್ತೇನೆ ಅಂತ ಹೇಳ್ತಾ ಇರ್ತಾನೆ. ಆಗ ವೇದ ಇವನೇ ಹೇ ಗುಂಡ ಅಂದಾಗ ವಿಕ್ರಮ್ ಮುಖ ನೋಡ್ತಾನೆ. ಹಾಗೆ ಎಂತ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ವೇದ ಒಂದು ನಿಮಿಷ ಇರು ಅಂತ ಹೇಳಿ ತಗೋ ಪ್ಯಾಂಟು ಶರ್ಟ್ ಅಂತ ಹೇಳ್ಬಿಟ್ಟು ಒಂದು ಕವರ್ ಕೊಡ್ತಾಳೆ. ಏನು ಇದರಲ್ಲಿ ಪ್ಯಾಂಟ್ ಶರ್ಟ್ ಅಂತ ಅಂದಾಗ ಇದು ಬಟ್ಟೆ ಪೀಸ್ ಅಂತ ಹೇಳ್ತಾಳೆ. ಆಗ ಅಲ್ಲ ಮಾರಾಯ್ತಿ, ರೆಡಿಮೇಡ್ ಕಾಲದಲ್ಲಿ ನೀನು ಬಟ್ಟೆ ಪೀಸ್ ತಂದು ಕೊಟ್ಟರೆ ನಾನು ಎಂತ ಮಾಡಲಿ ಅಂತ ಹೇಳ್ತಾನೆ. ಆಗ ವೇದ ಕೊಡಬೇಕು ಅಂತ ಅನ್ನಿಸ್ತು ಅದಕ್ಕೆ ಕೊಟ್ಟೆ ಅಂತ ಹೇಳ್ತಾಳೆ. ಆಗ ಸರಿ ಫಸ್ಟ್ ಟೈಮ್ ಗಿಫ್ಟ್ ಅಲ್ವಾ ಇಟ್ಕೊತೇನೆ ನಾನೇ ಅಂತ ಹೇಳ್ತಾನೆ. ಹಾಗೆ ಹೇ ಮುನ್ನ ಟೈಲರ್ ಬೇಕಲ್ಲ ಅಂತ ಅಂದಾಗ ಸರಿ ಒಂದು 10 ನಿಮಿಷದಲ್ಲಿ ಕರ್ಕೊಂಬರ್ತೀನಿ ಅಂತ ಹೇಳಿ ಎಲ್ಲ ಅಲ್ಲಿಂದ ಹೊರಡ್ತಾರೆ. ಆಗ ವೇದ ಏನು ಇಷ್ಟು ಬೇಗ ಹೊಲಿಸ್ಕೊಂತೀಯ ಇದನ್ನು ಅಂತ ಕೇಳಿದಾಗ ಹೌದು ಮಾರೈತಿ ಫಸ್ಟ್ ಗಿಫ್ಟ್ ಅಲ್ವಾ ಅದಕ್ಕೆ ಅಂತ ಹೇಳ್ಬಿಟ್ಟು ವಿಕ್ರಮ್ ಹೇಳ್ತಾನೆ. ನೆಕ್ಸ್ಟ್ ಸೀನಲ್ಲಿ ಕಾನ್ಸ್ಟೇಬಲ್ ಒಬ್ಬನ್ನ ಕರ್ಕೊಂಬಂದು ವೇದ ತಂದೆಗೆ ಮೋಸ ಮಾಡಿದ್ದು ಇವನೇ ಸರ್ ಅಂತ ಹೇಳ್ಬಿಟ್ಟು ವಿಶ್ವಾಗೆ ಹೇಳ್ತಾನೆ. ಆಗ ವಿಶ್ವ ಯಾಕೋ ಫೇಕ್ ಆರ್ಡರ್ ಕೊಟ್ಟು ಮೋಸ ಮಾಡಿದೆ ಅಂತ ಹೇಳ್ಬಿಟ್ಟು ಅವ್ನು ಕೊರಳ್ಪಟ್ಟಿ ಹಿಡ್ಕೊಂಡು ಕೇಳ್ತಾನೆ. ಆಗ ಆ ವ್ಯಕ್ತಿ ಬೇಕು ಅನ್ನಿಸ್ತು ಕೊಟ್ಟೆ, ಆಮೇಲೆ ಬೇಡ ಅನ್ನಿಸ್ತು ಸರ್ ಅಂತ ಹೇಳ್ತಾನೆ. ಆಗ ವಿಶ್ವ ಬೇಕು ಅಂದಾಗ ಕೊಡೋಕ್ಕೆ ಬೇಡ ಅಂತ ಅಂದಾಗ ಬಿಡೋಕ್ಕೆ ಏನು ಅಂದ್ಕೊಂಡಿದ್ಯೋ, ಈಗ ಅವರಿಗೆ ಲಾಸ್ ಆಗಿದೆ, ಆ ಲಾಸ್ನ ಯಾರು ತುಂಬಿಕೊಡ್ತಾರೆ, ನೀನು ಕಟ್ಕೊಡ್ತೀಯಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಸರಿ ಯಾಕೆ ಹೀಗೆ ಮಾಡಿದೆ ಅಂತ ಹೇಳು, ನಿಜ ಬೊಗಳು ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ ಏನೆಲ್ಲ ನಡೀತು ಅದನ್ನೆಲ್ಲ ಕೇಳಿಸ್ಕೊತಾನೆ. ಎಲ್ಲ ಕೇಳಿಸ್ಕೊಂಡ್ಮೇಲೆ ಹಾಗಾದರೆ ನಿನ್ನ ಬಳಸ್ಕೊಂಡಿದ್ದು ಆ ವಿಕ್ರಮಣ್ಣ ವೀರು ತಾನೆ ಅಂತ ಹೇಳ್ತಾನೆ. ಸರಿ ಆಯಿತು, ಓಕೆ, ನಾನು ಹೇಳ್ದಂಗೆ ನೀನು ಮಾಡಬೇಕು, ಇಲ್ಲ ಅಂತಂತಂದರೆ ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ವಿಶ್ವ ಆ ಹುಡುಗಂಗೆ ಧಮಕಿ ಹಾಕ್ತಾ ಇರ್ತಾನೆ. ಹಾಗೆ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಆ ವ್ಯಕ್ತಿ ಕಿವಿನಲ್ಲಿ ಗುಟ್ಟಾಗಿ ಹೇಳ್ತಿರ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ಟೈಲರ್ನ ವೇದ ಅಂಗಡಿಗೆ ಮುನ್ನ ಹಾಗೆ ಬಾಲ ಎತ್ಕೊಂಡು ಬರ್ತಾರೆ. ಟೈಲರು ವಿಕ್ರಮ್ನ ನೋಡಿ ಭಯ ಪಡ್ತಿರ್ತಾನೆ. ಆಗ ವಿಕ್ರಮ್ ಫಸ್ಟ್ ಟೈಮ್ ಗಿಫ್ಟ್ ಬಂದಿದೆ, ಶರ್ಟ್ ಪ್ಯಾಂಟು ಪ್ಯಾಂಟ್ ಪೀಸ್ ಇದೆ, ತಗೊಂಡು ಚಂದ ಹೊಲಿಬೇಕಾಯ್ತಾ ಅಂತ ಹೇಳ್ತಾನೆ. ಬಾ ಅಳತೆ ತಗೋ ಅಂತ ಕರೀತಾನೆ. ಆಗ ಟೈಲರು ಅಳತೆ ತಗೊಳಕ್ಕೆ ಅಂತ ಹೋದಾಗ ಕೈ ನಡುಗ್ತಾ ಇರುತ್ತೆ. ಆಗ ವಿಕ್ರಮು ಏ ಇವ್ನು ಕುಡ್ದಿದ್ದಾನೆ ಕಣ್ರೋ ಅಂತ ಹೇಳ್ತಾನೆ. ಆಗ ಮುನ್ನ ಏನು ಕುಡ್ದ್ಯೋ ಅಂತ ಹೇಳ್ಬಿಟ್ಟು ಟೈಲರ್ನ ಕೇಳಿದಾಗ ಬೆಳಗ್ಗೆ ಟೀ ಕುಡ್ದಿದ್ದೀನಿ ಅಂತ ಹೇಳ್ತಾನೆ. ಆಗ ನೀನು ಟೀನೇ ಸಾರಾಯಿ ಥರ ಕುಡ್ದಿದ್ಯಾ, ಸರಿ ಈ ಕಡೆ ಬಾ ಅಂತ ಹೇಳ್ಬಿಟ್ಟು ಕರಿತಾನೆ. ಆಗ ವಿಕ್ರಮು ತುಂಬ ಸ್ಮೆಲ್ ಬರ್ತಾ ಇದೆ, ನೀನು ದೂರ ನಿಂತ್ಕೊಂಡು ಅಳತೆ ತಗೋ ಅಂತ ಹೇಳ್ತಾನೆ. ಅದು 6 ಅಡಿ ದೂರ ಇಟ್ಕೊಂಡು ಅಳತೆ ತಗೋಬೇಕು ಅಂತ ಹೇಳ್ತಾ ಇರ್ತಾನೆ. ಆಗ ಟೈಲರು ಕನ್ಫ್ಯೂಸ್ ಆಗ್ತಾನೆ. ಆಗ ವೇದ ಸರಿ ಸರಿ ನಿನಗೇನು ಅಳತೆ ತಾನೇ, ನಾನೇ ತಗೊಳ್ತೀನಿ ಅಂತ ಹೇಳ್ತಾಳೆ. ಆಗ ವಿಕ್ರಮು ನಿನಗೆ ಅಳತೆ ತಗೊಳಕ್ಕೆ ಬರುತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ನೆಕ್ಸ್ಟು ಸೀನ್ನಲ್ಲಿ ಆಗ ವೇದ ಹೌದು ಬರುತ್ತೆ ಅಂತ ಹೇಳ್ಬಿಟ್ಟು ಅಳತೆ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅವಳು ವೇದ ಅಳತೆ ತೊಗೊಳ್ಬೇಕಾದ್ರೆ ಅವನು ಅದನ್ನು ನೋಡಿ ತುಂಬ ಖುಷಿ ಪಡ್ತಾ ಇರ್ತಾನೆ, ಹಾಗೆ ಎಂಜಾಯ್ ಮಾಡ್ತಾ ಇರ್ತಾನೆ, ಫೀಲ್ ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಸೀನ್ನಲ್ಲಿ ದೇವಕಿ ಅಪ್ಪ ಸ್ವಾಮಿ ದೈವ ಎಷ್ಟು ಭಯ ಆಗ್ತಾ ಉಂಟು, ಎಂತ ಮಾಡೋದು, ನನಗೆ ಭಾರಿ ಟೆನ್ಷನ್ ಆಗ್ತಾ ಉಂಟಲ್ಲ, ಎಂತ ಮಾಡೋದು ಈಗ ಅಂತ ಹೇಳ್ಬಿಟ್ಟು ವೀರುಗೆ ಕಾಲ್ ಮಾಡ್ತಾಳೆ. ಆಗ ವೀರು ನಂಬರ್ನ ಬ್ಲಾಕ್ ಮಾಡಿರ್ತಾನೆ. ಈ ವೀರು ಬೇರೆ ನಂಬರ್ನ ಬ್ಲಾಕ್ ಮಾಡಿದ್ದಾನೆ. ನನ್ನ ಸಿಚುವೇಶನ್ ಹೇಗೆ ಇದೆ ಅಂದರೆ ನಾಲ್ಕು ದಿಕ್ಕಿಂದ ಅಪಾಯ ಉಂಟು, ಹೇ ದೇವರೇ ಕಾಪಾಡಪ್ಪ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ನೆಕ್ಸ್ಟು ವಿಕ್ರಮು ಟೈಲರ್ಗೆ ಅಳತೆ ಚೀಟಿನ ಕೊಟ್ಟು ನಾಳೆನೇ ಸಿಗಬೇಕು ಇದು ಪ್ಯಾಂಟ್ ಶರ್ಟ್ ಆಯಿತಾ ಅಂತ ಹೇಳಿ ಕಳಿಸ್ತಾನೆ. ನಂತರ ಬರ್ತೇನೆ ಆಯಿತಾ ಅಂಥೇಳಿ ಹೊರಟಾಗ ವೇದ thanks ಅಂತಾಳೆ. ಆಗ ಯಾಕೆ ಅಂತ ಹೇಳ್ಬಿಟ್ಟು ವಿಕ್ರಮ್ ಕೇಳ್ತಾನೆ. ಆಗ ವೇದ ಫ್ರೆಂಡ್ ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡಿದ್ದಕ್ಕೆ ಅಂತ ಹೇಳ್ತಾಳೆ. ಹಾಗಾದರೆ ನನ್ನ ಕಡೆಯಿಂದಾಗಿನೂ thanks ಅಂತ ಹೇಳ್ಬಿಟ್ಟು ಹ್ಯಾಂಡ್ ಶೇಕ್ ಮಾಡಲಿಕ್ಕೆ ಅಂತ ಕೈ ಕೊಡ್ತಾನೆ. ಆಗ ವೇದ ಹಿಂದೆ ತುಂಬ ಹೊತ್ತು ಹ್ಯಾಂಡ್ ಶೇಕ್ ಮಾಡಿದ್ದನ್ನ ನೆನೆಸ್ಕೊಂಡು ನಮಸ್ಕಾರ ಅಂತ ಹೇಳ್ಬಿಟ್ಟು ಕೈ ಮುಗಿತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.